Hi, this is my first. ಏನು ಮಾತಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಮೊದಲಿಗೆ ಎಲ್ರಿಗೂ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ. This is my first live video. ಎಲ್ರಿಗೂ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ವರಲಕ್ಷ್ಮಿ ಒಳ್ಳೇದು ಮಾಡಲಿ, ಹಾಗೆ ವರಲಕ್ಷ್ಮಿ ಆಯಸ್ಸು, ಆರೋಗ್ಯ, ಐಶ್ವರ್ಯನ ಕೊಟ್ಟು ಕಾಪಾಡಲಿ. ಹಾಯ್, ಚೆನ್ನಾಗಿದ್ದೀರಾ ಎಲ್ಲರೂ? ನಮ್ಮ ವರಲಕ್ಷ್ಮಿ. ನಾನು ಈ ವರ್ಷ ಈ ರೀತಿಯಾಗಿ ವರಲಕ್ಷ್ಮಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದೀನಿ. ಎಲ್ರಿಗೂ ತಾಯಿ ವರಲಕ್ಷ್ಮಿ ದೇವಿ ಆಯಸ್ಸು, ಆರೋಗ್ಯ, ಐಶ್ವರ್ಯನ ಕೊಟ್ಟು ಕಾಪಾಡಲಿ. ನಮ್ಮನೆ ವರಲಕ್ಷ್ಮಿ ಸ್ಪೆಷಲ್ ಏನೇನೆಲ್ಲ ಮಾಡಿದ್ದೀವಿ. ಕೊಬ್ಬರಿ ಸಕ್ಕರೆನ ಮಾಡಿದ್ದೀನಿ, ಹಾಗೆ ಪುರಿನ ಮಾಡಿದ್ದೀನಿ, ಕರ್ಜಿಕಾಯಿ, ಇನ್ನು ವರಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳನ್ನು ಇಟ್ಟು ಪೂಜೆ ಮಾಡಿದ್ದೀನಿ. ಇನ್ನು ಹಾಗೆ ವರಲಕ್ಷ್ಮಿಗೆ ಮೊಡ್ಲಕ್ಕಿನ ತುಂಬಿದ್ದೀನಿ. ತಾಯಿ ಆದಷ್ಟು ಬೇಗ ಎಲ್ಲರಿಗೂ ಒಳ್ಳೇದು ಮಾಡಲಿ. ವರಲಕ್ಷ್ಮಿ ತಾಯಿ ಏ ರೀತಿ ಯಾವ ರೀತಿಯಾಗಿ ಕಾಣ್ತಾ ಇದ್ದಾಳೆ ಕಮೆಂಟ್ ಮಾಡಿ. ಹೇಗೆ ಕಾಣ್ತಾ ಇದ್ದಾಳೆ ವರಲಕ್ಷ್ಮಿ ತಾಯಿ? ನಾನು ನೈಟೆಲ್ಲ ಪೂರಾ ನಿದ್ದೆ ಮಾಡ್ದೇನೆ ವರಲಕ್ಷ್ಮಿ ತಾಯಿನ ಆ ಡೆಕೋರೇಷನ್ ಮಾಡಿದ್ದೀನಿ. ಹಾಗೆ ಬೆಳಗ್ಗೆ ಎದ್ದು ಎಷ್ಟು ನಾಲ್ಕೂವರೆ ಮೂರು ಗಂಟೆ ನಾಲ್ಕೂವರೆ ಇಂದಾನೆ ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ನಾಲ್ಕೂವರೆಗೆಲ್ಲ ನಂದು ಪೂಜೆ ಮುಗ್ದೋಯ್ತು. ಹಾಗೆ ಇವತ್ತು ವರಲಕ್ಷ್ಮಿ ತಾಯಿಗೆ ನಾಲ್ಕೂವರೆಯಿಂದಾನೇ ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಹಾಗೆ ಆ ಆ ಟೈಮಿಂಗ್ಸು ತುಂಬಾನೇ ಚೆನ್ನಾಗಿರೋದ್ರಿಂದ ನಾವು ಅಂದ್ಕೊಂಡಿದ್ದು ಹಾಗೆ ನಾವು ಬೇಡ್ಕೊಂಡಿದ್ದು ಸುಧಾ ನಮಗೆ ಆಗುತ್ತೆ ಅಂತ.
ಈ ವರ್ಷ ಬೇಗನೆ ಎದ್ದು ಪೂಜೆನ ಮಾಡಿದ್ದೀನಿ. ಹಾಗೆ ಮಕ್ಕಳು ಇರೋದ್ರಿಂದ ಲೇಟ್ ಬೆಳಗ್ಗೆ ಟೈಮು ಪೂಜೆನ ಮಾಡೋಕ್ಕಾಗೋದಿಲ್ಲ. ತಾ ಹಾಗಾಗಿ ನೈಟೇ ನಾನು ಪೂಜೆನ ಒಳ್ಳೆ ಟೈಮಿಂಗ್ಸು ನೈಟೆಲ್ಲ ಪೂರ ನಿದ್ದೆಗೆಟ್ಟು ಅಲಂಕಾರನ ಮಾಡಿ ತಾಯಿಗೆ ಬೆಳಗ್ಗೆ ಕರೆಕ್ಟ್ ಟೈಮ್ಗೆ ಪೂಜೆನ ಮುಗಿಸ್ಕೊತೀನಿ. ಇನ್ನು ಹೇಗೆ ಕಾಣ್ತಾ ಇದ್ದಾಳೆ ವರಲಕ್ಷ್ಮಿ ತಾಯಿ. ಸಿಂಪಲಾಗಿ ಡೆಕೋರೇಷನ್ ಮಾಡ್ಕೋತೀನಿ. ಹಾಗೆ ಸಿಂಪಲಾಗಿ ನಮ್ಮ ಹತ್ರ ಎಷ್ಟಾಗುತ್ತೆ, ಎಷ್ಟು ನಮ್ಮ ಕೈಯಲ್ಲಿ ಸಾಧ್ಯ ಅಷ್ಟನ್ನ ತಾಯಿಗೆ ಕಾಣಿಕೆ ಇಟ್ಟು ಪೂಜೆನ ಮಾಡ್ತೀನಿ. ನೀವು ಯಾವ ರೀತಿಯಾಗಿ ಪೂಜೆನ ಮಾಡ್ತೀರಿ? ಎಲ್ಲ ಯಾರ್ಯಾರ ಹತ್ರ ಏನೇನೋ ಜಾಸ್ತಿ ಇರೋರು ಆಡಂಬರದಿಂದ ಮಾಡಿದ್ರೆ, ನಮ್ಮಂಥವ್ರು ಅಟ್ಲೀಸ್ಟ್ ಸಿಂಪಲ್ ಆಗಾದರೂ ಪೂಜೆ ಮಾಡ್ತೀವಲ್ವ, ಅದೇ ರೀತಿ ನಾನು ಕೂಡ ಸಿಂಪಲ್ಲಾಗಿ ಪೂಜೆನ ಮಾಡಿದ್ದೀನಿ. ಫಸ್ಟು ನಾನು ದೇವ್ರ ಪೂಜೆನ ಮುಗಿಸ್ಕೊಬಿಡ್ತೀನಿ. ಆನಂತರ ನಾನು ವರಲಕ್ಷ್ಮಿಗೆ ಅಲಂಕಾರನ ಸ್ಟಾರ್ಟ್ ಮಾಡ್ಕೋತೀನಿ. ನೈಟು ಎಷ್ಟು ಒಂದು ಹನ್ನೊಂದು ಗಂಟೆ ಇಂದನೇ ಸ್ಟಾರ್ಟ್ ಮಾಡ್ಕೊಬಿಡ್ತೀನಿ ನಾನು ಪೂಜೆ ಕೆಲಸನೆಲ್ಲ. ಅದಾದ ನಂತರ ಬೇಕಾದರೆ ನಾನು ಕರೆಕ್ಟ್ ಟೈಮ್ಗೆ ನಾಲ್ಕೂವರೆಗೆ ಟೈಮು ಚೆನ್ನಾಗಿರೋದ್ರಿಂದ ನಾಲ್ಕೂವರೆಯಿಂದನೇ ನಾನು ಕರೆಕ್ಟಾಗಿ ನಾಲ್ಕೂವರೆಗೆ ಪೂಜೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ಯಾವ ರೀತಿ ಕಾಣ್ತಾ ಇದ್ದಾರೆ ನಮ್ಮ ಮನೆ ವರಲಕ್ಷ್ಮಿ. ಇನ್ನು ತಾಯಿ ನೈವೇದ್ಯಕ್ಕಾಗಿ ನಾನು ಸಜ್ಜಿಗೆನ ಮಾಡಿದ್ದೆ. ಹಾಗೆ ಕೊಬ್ಬರಿ ಸಕ್ಕರೆ, ಪೂರಿ ಮತ್ತು ಕರ್ಜಿಕಾಯಿನ ಮಾಡಿದ್ದೀನಿ. ಇನ್ನು ತಾಯಿಗೆ ಇಷ್ಟವಾದಂತಹ ಹಣ್ಣು, ಬಳೆ, ಅರ್ಶಿನ, ಕುಂಕುಮ ಇದನ್ನೆಲ್ಲ ಇಟ್ಟು ನಾನು ಪೂಜೆನ ಮಾಡಿದ್ದೆ. ಎಲ್ಲ ಯಾವ ರೀತಿಯಾಗಿ ಪೂಜೆ ಮಾಡ್ತಾರೆ, ನಾನು ಕೂಡ ಅದೇ ರೀತಿಯಾಗಿ ಪೂಜೆನ ಮಾಡಿದ್ದೀನಿ. ಇದು ನನ್ನ ಮಸ್ಟ್ ಫಸ್ಟ್ನೇ ಬ್ಲಾಗ್, ಫಸ್ಟ್ನೇ ಲೈವ್ ವಿಡಿಯೋ. ಫಸ್ಟ್ನೇ ಲೈವ್ ವಿಡಿಯೋನ ನಾನು ತಾಯಿ ವರಲಕ್ಷ್ಮಿ ಕೃಪೆಯಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಟೈಮ್ ಬಂದು ಒಂದೂವರೆ ಆಗಿರೋದ್ರಿಂದ ಆಲ್ರೆಡಿ ಊಟದ ಟೈಮು. ಎಲ್ಲಾದರೂ ಎಲ್ಲಾರ್ದು ಊಟ ಆಯಿತು ಅಂತ ಭಾವಿಸ್ತೀನಿ. ನಮ್ಮದು ಇವತ್ತು ನಾನು ಉಪವಾಸ, ಊಟ ಮಾಡೋದಿಲ್ಲ, ಸಂಜೆನೇ ಇನ್ನು ಊಟ ಮಾಡೋದು. ತಾಯಿ ಪೂಜೆ ಎಲ್ಲ ಇದ್ದರೆ ಸಂಜೆ ಮತ್ತೆ ನಾನು ಒಂದ್ಸರಿ ಪೂಜೆನ ಮಾಡಿ ಆನಂತರ ನಾನು ಊಟನ ಮಾಡ್ತೀನಿ. ತಾಯಿಗೆ ಪ್ರಿಯವಾಗಿರುವಂತಹ ವಸ್ತುಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿದ್ರೆ ನಮಗೆ ಒಳ್ಳೇದಾಗುತ್ತೆ. ಹಾಗೆ ನಾವು ಕೇಳಿದ್ದೆಲ್ಲ ವರಲಕ್ಷ್ಮಿ ತಾಯಿ ಕೊಡ್ತಾಳೆ ಅನ್ನೋದೊಂದು ನಂಬಿಕೆ. ಈ ವರ್ಷ ಇಲ್ಲಾಂದ್ರೆ ಪರವಾಗಿಲ್ಲ, ಮುಂದಿನ ವರ್ಷಕ್ಕಾರ ತಾಯಿ ಐಶ್ವರ್ಯ. ನನ್ನ ಮಗ ಬಂದ ಕರೆಕ್ಟ್ ಟೈಮ್ಗೆ. ಎಂತ.
ಅಜ್ಜಿ ತಾಯಿ ಇಸ್ಕೊಬರು. ನನ್ನ ಮಗನ್ಗೆ ಏನೋ ಬೇಕಂತೆ. ಪಾಪ, ಅಲ್ಲಿ ಏನದು? ನಾವ್ ಏನ್ ಮಾಡಿದೀವಿ? ದುಡ್ಡು ನಾವು ಪೂಜೆ ಮಾಡಿದೀವ ನಾವು? ಯಾರು ಮೊನ್ನೆ ಪೂಜೆ ಮಾಡಿದ್ದು? ಮುಟ್ಬಾರ್ದು, ಮುಟ್ಬಾರ್ದು, ಮಾಮಿ ಮುಟ್ಬಾರ್ದು. ಮಾಮಿದು ಕೂದ್ಲು ಅದು, ವರಲಕ್ಷ್ಮಿ ದೇವಿದು ಕೂದ್ಲು ಅದು. ಚೆನ್ನಾಗ್ ಮಗ್ನೆ, ಚೆನ್ನಾಗ್ ರೆಡಿ ಮಾಡಿದ್ದೀನ ನಾನು? ಯಾವ ರೀತಿ ಕಾಣ್ತಾವ್ರೆ ವರಲಕ್ಷ್ಮಿ ತಾಯಿ? ಸರಿ, ಮುಂದೆ ಇನ್ನೊಂದು ಬ್ಲಾಗ್ನ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ನನ್ನ ವಿಡಿಯೋಗಳು ವಿಡಿಯೋಗೆಲ್ಲ ಲೈಕು ಕಾಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹ್ಮ್.